ನಮಸ್ಕಾರ ಎಲ್ರಿಗೂ, welcome back to the another video. ನೀವೇನಾದರೂ ಹೊಸಬರಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗೊಂದು ಲೈಕ್ನ ಮಾಡಿ. ಅದೇ ರೀತಿ ಇವಾಗ ಮೇನ್ ವಿಷಯಕ್ಕೆ ಬರ್ತೀನಿ. ಈ ವಾರ ಬಿಗ್ ಬಾಸ್ ಮನೆಯಲ್ಲಿ ಯಾರು ಎಲಿಮಿನೇಟ್ ಆದರೂ ಅದು ಕನ್ಫರ್ಮ್, 100% ಕನ್ಫರ್ಮ್ ಅಪ್ಡೇಟು ಮತ್ತು ಒಂದು ಎಂಟರ್ಟೈನ್ಮೆಂಟ್ ಟಾಸ್ಕು ಕೂಡ ಇದೆ. ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಡಿಸ್ಕಷನ್ ಮಾಡೋಣ, ಯಾರು ಕೂಡ ಸ್ಕಿಪ್ ಮಾಡಬೇಡಿ. ಫಸ್ಟ್ ಆಫ್ ಆಲ್ ನಿನ್ನೆ ಅಪ್ಡೇಟ್ ಏನು ಇನ್ಫಾರ್ಮೇಷನ್ ಇತ್ತು ಎಲ್ಲನೂ ಕೂಡ ರಾಂಗ್ ಇತ್ತು, ಅದಕ್ಕೋಸ್ಕರ ಸಾರಿ ಕೇಳ್ತಾ ಇದ್ದೀನಿ. ನೆಕ್ಸ್ಟು ಇದೇ ರೀತಿ ಆಗೋದಿಲ್ಲ ನನ್ನ ಪ್ರಕಾರ. ಆಲ್ಮೋಸ್ಟ್ ಎಲ್ಲಾನು ರಾಂಗ್ ಇನ್ಫಾರ್ಮೇಷನ್ ಕೊಟ್ಟಿದ್ರು, ಏನಕ್ಕೆ ಅಂತ ಗೊತ್ತಿಲ್ಲ. ಬಟ್ ನಿನ್ನೆ ಎಪಿಸೋಡಲ್ಲಿ ಮುಗ್ದಾದ್ಮೇಲೆ, ಶೂಟಿಂಗ್ ಮುಗ್ದಾದ್ಮೇಲೂ ಕೂಡ ಎಲಿಮಿನೇಷನ್ ಅಪ್ಡೇಟು ಕೂಡ ರಾಂಗ್ ಇತ್ತು. ಇವಾಗ ಕನ್ಫರ್ಮ್ ಮಾಡಿಕೊಂಡು ಅಪ್ಡೇಟ್ನ ಕೊಡ್ತಾ ಇದ್ದೀನಿ, ಅದಕ್ಕೋಸ್ಕರ ಇವಾಗ ವೀಡಿಯೋ ಮಾಡ್ತಾ ಇರೋದು. ಫಸ್ಟ್ ಅಪ್ಡೇಟ್ ಬಂದಿದ್ದು ಧ್ರುವಂತ್ ಅವರು ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗಿದ್ದಾರೆ ಅಂತ. ಅವಾಗ ತುಂಬಾ ಖುಷಿ ಇತ್ತು ಅಂತಲೇ ಅಂದ್ಕೊಳ್ಳಿ, ಯಾರು ಎಕ್ಸ್ಪೆಕ್ಟ್ ಮಾಡ್ತಾ ಇರಲಿಲ್ಲ, ಆ ಥರ ಒಂದು ಖುಷಿ ಇತ್ತು. ಬಟ್ ಇವಾಗ ಬಿಗ್ ಬಾಸ್ ಮನೆಯಿಂದ ಒಂದು ಅನ್ಎಕ್ಸ್ಪೆಕ್ಟೆಡ್ ಒಂದು ಎಲಿಮಿನೇಷನ್ ಆಗಿದೆ. ಇವರು ಆಲ್ಮೋಸ್ಟ್ ಲಾಸ್ಟ್ವರೆಗೂ ಇರ್ತಾರೆ ಅಂತ ನಾವು ಅಂದ್ಕೊಂಡಿದ್ವಿ, ಬಟ್ ಇವಾಗ ಎಲಿಮಿನೇಟ್ ಆಗಿದ್ದಾರೆ ಅಂತಲೇ ಅನ್ಬೋದು. ಒಂದು ಶಾಕಿಂಗ್ ಎಲಿಮಿನೇಷನ್ ಅಂತಲೇ ಅಂದ್ಕೊಳ್ಳಿ. ಎಕ್ಸ್ಪೆಕ್ಟ್ the ಅನ್ಎಕ್ಸ್ಪೆಕ್ಟೆಡ್ಗೆ ಇದು ಒಂದು ಟೈಟಲ್ಗೆ ಇವಾಗ ಕಳೆ ಬಂತು ಅಂತಲೇ ಅಂದ್ಕೊಳ್ಬೋದು. ಅದೇ ಥರ ಈ ವಾರ ಬಿಗ್ ಬಾಸ್ ಮನೆಯಿಂದ ಕನ್ಫರ್ಮ್ ಆಗಿ ಸುಧೀರ್ ಅವರು ಎಲಿಮಿನೇಟ್ ಆಗಿದ್ದಾರೆ. ಇಲ್ಲಿ ನೋಡ್ತಾ ಇದ್ರೆ ನನ್ನ ಪ್ರಕಾರ ರಿಷಾ ಮತ್ತು ಧ್ರುವಂತ್ ಅವ್ರಿಗಿಂತ ಏನು ಡಿಸರ್ವಿಂಗ್ ಅನ್ನಿಸ್ಲಿಲ್ವಾ ಅಂತ ಅನ್ನಿಸ್ತು. ಅಂದರೆ ಅವ್ರಿಗಿಂತ ಏನಾದ್ರು ಕೆಳಗಡೆ ಇದೆಯಾ ಅಂತ. ಬಟ್ ಲಾಸ್ಟ್ ಮೂಮೆಂಟಲ್ಲಿ ಗ್ರೂಪಿಸಮ್ನ ಮಾಡಿಕೊಂಡು ಗ್ರಾಫು ಕೂಡ ಡೌನ್ ಆಯಿತು, ಅವ್ರ ಪರ್ಫಾರ್ಮೆನ್ಸು ಕೂಡ ಡೌನ್ ಆಯಿತು. ಅವ್ರೇನು ಇಂಟೆನ್ಷನ್ ಇಟ್ಕೊಂಡು ಬಿಗ್ ಬಾಸ್ ಮನೆಗೆ ಬಂದಿದ್ರು ಆ ರೀತಿ ಕನ್ಫರ್ಮ್ ಅಂತೂ ಆಗಲೇ ಇಲ್ಲ ನನ್ನ ಪ್ರಕಾರ. ಏನಕ್ಕೆ ಅಂತ ಅಂದರೆ ಅವ್ರ ಇಂಟೆನ್ಷನ್ ಇದ್ದಿದ್ದೇ ಬೇರೆ, ಬಿಗ್ ಬಾಸ್ ಮನೇಲಿ ಈ ಥರ ಇರಬೇಕು, ಟಕ್ಕರ್ ಕೊಡ್ಬೇಕು ಎಲ್ಲರಿಗೂ ಅಂತ. ಬಟ್ ಅಲ್ಲಿ ಆಗಿದ್ದೆ ಜೋಕರು ಲಾಸ್ಟ್ ಮೂಮೆಂಟಲ್ಲಿ. ಬಟ್ ಆ ಒಂದು ಗ್ರೂಪಿಸಮ್ನ ಬಿಟ್ಟು ಹೊರಗಡೆ ಬಂದಿದ್ದಿದ್ರೆ ಬಿಗ್ ಬಾಸ್ ಮನೇಲಿ ಉಳ್ಕೋಬೋದಿತ್ತು. ಇವಾಗ ನೋಡ್ತಾರೆ ಕನ್ಫರ್ಮ್ ಆಗಿ ಸುಧೀರ್ ಅವರು ಎಲಿಮಿನೇಟ್ ಆಗಿದ್ದಾರೆ. ಇದ್ರ ಬಗ್ಗೆ ನಿಮ್ಗೆ ಅನಿಸ್ತದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಏನಾದ್ರು ಫೇರ್ ಇತ್ತಾ, ಅನ್ಫೇರ್ ಇತ್ತಾ, ಏನೊಂದು ಡಿಸರ್ವಿಂಗ್ ಅಂತ ಅನ್ನಿಸ್ಲಿಲ್ವಾ, ರಿಷಾ ಅವ್ರಿಗಿಂತ ಡಿಸರ್ವಿಂಗ್ ಅನ್ನಿಸ್ಲಿಲ್ವಾ ಅಂತ. ನೆಕ್ಸ್ಟ್ ವೀಕಲ್ಲೂ ಕೂಡ ನಾವು ಎಕ್ಸ್ಪೆಕ್ಟ್ ಮಾಡೋದಕ್ಕೆ ಆಗೋದಿಲ್ಲ ಯಾರು ಎಲಿಮಿನೇಟ್ ಆಗ್ತಾರೆ ಯಾರು ಉಳ್ಕೋತಾರೆ ಅಂತ. ಬಟ್ ಇದೇ ರೀತಿ ಆಡ್ಕೊಂಡು ಹೋದರೆ ಧ್ರುವಂತ್ ಅವರು ಲಾಸ್ಟ್ವರೆಗೂ ಕೂಡ ಇರ್ಬೋದು. ಏನಕ್ಕೆ ಅಂತ ಅಂದರೆ ಆ ಒಂದು ಟಕ್ಕರ್ ಕೊಡ್ತಿದ್ದಾರೆ Gilli ಅವ್ರಿಗೆ, ಯಾರು ಕೊಡೋರಿಲ್ಲ. ಇದು ಅಶ್ವಿನಿ ಗೌಡ ಅವರು ಕೂಡ Gilli ಅವ್ರ ಬಗ್ಗೆ ಅಷ್ಟೇನು ಮಾತಾಡ್ತಿಲ್ಲ, ಇದ್ದಿದ್ದೇ ಅವರು ಧ್ರುವಂತ್ ಅವರೊಬ್ಬರು, ಅದೇ ಕಾರಣಕ್ಕೆ ಉಳಿಸ್ಕೊಂಡಿದ್ದಾರೆ ಅಂತ ಅನಿಸ್ತಿದೆ. ನೋಡೋಣ ಯಾವ ರೀತಿ ಎಲಿಮಿನೇಷನ್ ಆಯಿತು, ಯಾವ ರೀತಿ ಅಪ್ಡೇಟ್ ಬಂತು ಅಂತ. ಬಟ್ ಇನ್ನೊಂದು ಅಪ್ಡೇಟ್ ಇದೆ, ಒಂದು ಎಂಟರ್ಟೈನ್ಮೆಂಟ್ ರಿಲೇಟೆಡ್ ಆಗಿ ಅಪ್ಡೇಟು. ಏನಾದ್ರು ಎಕ್ಸ್ಟ್ರಾ ಇನ್ಫಾರ್ಮೇಷನ್ ಬಂದರೆ ಟೆಲಿಗ್ರಾಮ್ ಗ್ರೂಪಲ್ಲಿ ಅಪ್ಡೇಟ್ನ ಮಾಡಿರ್ತೀನಿ, ಯಾರು ಕೂಡ ಮಿಸ್ ಮಾಡಿದಂತೆ ಜಾಯ್ನ್ ಆಗಿ. ಈ ಒಂದು ಎಂಟರ್ಟೈನ್ಮೆಂಟ್ ಅಪ್ಡೇಟಲ್ಲಿ ಫಸ್ಟ್ ಪ್ರೊಮೋ ಇದೇ ಆಗಿರುತ್ತೆ, ಇವತ್ತಿನ ಎಪಿಸೋಡ್ದು ಫಸ್ಟ್ ಪ್ರೊಮೋ ಇದೇ ಆಗಿರುತ್ತೆ. ಆ್ಯಕ್ಚುಲಿ ಇಲ್ಲಿ ಆ್ಯಕ್ಟಿಂಗ್ ಅಂದರೆ ಡಬಲ್ ಆ್ಯಕ್ಟಿಂಗ್ ಥರನೇ ಅಂದ್ಕೊಳ್ಳಿ, ಒಂದು ಇಮಿಟೇಟ್ ಮಾಡೋದು ರೀತಿ ಆಗಿರ್ಬೋದು. ಇವಾಗ kiccha sudeep ಅವರಾಗಿ Gilli ಅವರು ಆ್ಯಕ್ಟ್ ಮಾಡ್ತಿದ್ದಾರೆ. ಅಂದರೆ kiccha sudeep ಅವ್ರು ಯಾವ ರೀತಿ ಆ್ಯಕ್ಟ್ ಮಾಡ್ತಾರೋ, ಸ್ಟೇಜಲ್ಲಿ ಯಾವ ರೀತಿ ಮಾತಾಡ್ತಾರೋ ಕಂಟೆಸ್ಟೆಂಟ್ ಜೊತೆಗೆ, ಹಾಗೆ ಇವಾಗ Gilli ಅವರು ಸುದೀಪ್ ಅವ್ರ ಥರ ಆ್ಯಕ್ಟ್ ಮಾಡ್ತಾರೆ. ಆ ಒಂದು ಫಸ್ಟ್ ಪ್ರೋಮೋ ಇವತ್ತಿನ ಎಪಿಸೋಡ್ದು ಫಸ್ಟ್ ಪ್ರೋಮೋ ಅದೇ ರಿಲೇಟೆಡ್ ಆಗಿರುತ್ತೆ. ಆ ರಾಶಿಕಾ ಅವ್ರಿಗೆ ಇಮಿಟೇಟ್ ಮಾಡ್ತಾ ಇರೋದಾಗಿರ್ಬೋದು, ಕಾವ್ಯ ಅವ್ರಿಗೆ ಹೊಗಳೋದಾಗಿರ್ಬೋದು. ಇದನ್ನೇ kiccha sudeep ಅವರು ಹೊಗಳಿದ್ರೆ ಯಾವ ರೀತಿ ಹೊಗಳುತ್ತಾರೆ ಇದು ಕಂಟೆಸ್ಟೆಂಟ್ಸ್ನ, ಮತ್ತು ಯಾರು ಯಾವ್ಯಾವ ರೀತಿ ಬೈತಾರೆ ಏನಾದರೂ ಬೈದರೆ kiccha sudeep ಅವರು ಅಂತ ಇದ್ರ ರಿಲೇಟೆಡ್ ಆಗಿ ಒಂದು ಪ್ರೋಮೋ ಬರುತ್ತೆ ನೋಡಿ. ಎಂಟರ್ಟೈನ್ಮೆಂಟ್ ಆಗಿದೆ Gilli ಮತ್ತು ಏನೊಂದು kiccha sudeep ಅವ್ರ ನಡುವೆ ಒಂದು ಎಂಟರ್ಟೈನ್ಮೆಂಟ್ ಅಪ್ಡೇಟ್ ಅಂತಲೇ ಅಂದ್ಕೊಳ್ಳಿ ಇದು. ಆ್ಯಕ್ಚುಲಿ ಇನ್ನೇನಾದ್ರು ಎಕ್ಸ್ಟ್ರಾ ಇನ್ಫಾರ್ಮೇಷನ್ ಬಂದರೆ ಹೇಳಿರೋ ಥರ ಟೆಲಿಗ್ರಾಮ್ ಗ್ರೂಪಲ್ಲಿ ಅಪ್ಡೇಟ್ನ ಮಾಡಿರ್ತೀನಿ. ಎಂಟರ್ಟೈನ್ಮೆಂಟ್ ರಿಲೇಟೆಡ್ ಆಗಿ Gilli ಅವ್ರದ್ದು ಒಂದು ಪ್ರೋಮೋ ಇದೆ, ಎಲ್ಲರಿಗೂ ಕೂಡ ಎಂಟರ್ಟೈನ್ ಮಾಡಿದ್ದಾರೆ, ನೋಡಿ ಎಂಜಾಯ್ ಮಾಡಿ ಅಂತ ಹೇಳ್ತಾ ಇದಿಷ್ಟು ಒಂದು ಶಾಕಿಂಗ್ ಅಪ್ಡೇಟ್ ಆಗಿರುತ್ತೆ ಸುಧೀರ್ ಅವರು ಎಲಿಮಿನೇಟ್ ಆಗಿರೋದು. ನಿಮ್ಗೇನು ಅನಿಸ್ತು ಅಂತ ಕಮೆಂಟ್ ಸೆಕ್ಷನ್ಲಿ ಮರೀದಂತೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋ ಸಿಗೋಣ. ಬಾಯ್ ಬಾಯ್, thank you, ನಮಸ್ಕಾರ.